ಶ್ರೀ ಗುರುಭ್ಯೋ ನಮಃ. ಇಂದು ಗುರುಪೂರ್ಣಿಮೆಯೆಂದು ಆಚರಿಸಲಾಗುತ್ತಿದೆ. ಜನ್ಮದಾತರಾದ ತಂದೆ ತಾಯಿ, ಬಾಲ್ಯದಲ್ಲಿ ಬಾಯಿಪಾಠ ಶ್ಲೋಕಗಳನ್ನೆಲ್ಲ ಹೇಳಿಕೊಟ್ಟ ಕುಟುಂಬ, ಅ ಆ ಇ ಈ ಕಲಿಸಿ ವಿದ್ಯೆ ನೀಡಿದ ಪಾಠಶಾಲೆಯ ಗುರುಗಳು, ಸಾಂಗತ್ಯ ನೀಡಿ ಸಹಕರಿಸಿ ಬಾಳು ಹಸನಾಗಿಸಿದ ಗೆಳತಿಯರು, ನೀತಿ ಬೋಧನೆ ಮಾಡಿ ತಿಳಿ ಹೇಳಿದ ನೆರೆಹೊರೆ, ಸಾಂದರ್ಭಿಕ ಕಠಿಣ ಪರಿಸ್ಥಿತಿಗಳು, ಬದುಕಿನ ಪ್ರತಿ ಮಜಲುಗಳಲ್ಲೂ ಬೆನ್ನೆಲುಬಾಗಿ ನಿಂತ ಬಂಧು ಬಾಂಧವರು, ಉದರಕ್ಕೆ ಉಣಬಡಿಸುತ್ತಿರುವ ಈ ಭೂಮಾತೆ, ಭೌತಿಕವಾಗಿ ಅಗತ್ಯಗಳನ್ನು ಪೂರೈಸುತ್ತಿರುವ ಪಂಚಭೂತಗಳು, ನನ್ನೊಳಗಿನ ಅಂತರಾತ್ಮ, ಕೊನೆಯದಾಗಿ ನಾನು ಅಚಲವಾಗಿ ನಂಬಿದ ದೇವರ ರೂಪದಲ್ಲಿರುವ ಒಂದು ಅಗೋಚರ ಶಕ್ತಿ, ಎಲ್ಲವೂ ಗುರುಸ್ವರೂಪವೇ. ಗುರುಪೂರ್ಣಿಮೆಯಂದು ನಿಮಗಿದೋ ಈ ನನ್ನ ನಮನ.